ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯಂಗೆ ಹೇಳ್ತಾ ಇರ್ತಾಳೆ ಮೀನಾ, ನೀವು ಹೋಗ್ಬಿಟ್ಟು ರೆಡಿ ಆಗಿ ಬನ್ನಿ, ನಾನು ಅಷ್ಟೊತ್ತಿಗೆ ಟಿಫನ್ ತೊಗೊಂಬರ್ತೀನಿ ಅಂತ ಹೇಳಿದಾಗ, ನಂಗೆ ಟಿಫನ್ ನೀನೇ ತಿನ್ನಿಸ್ಬೇಕು ಇವತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ರೀ, ನೀವೇನು ಚಿಕ್ಕ ಮಕ್ಳ ಥರ ಆಟ ಆಡ್ತಿದ್ದೀರಾ, ನೀವೇ ತಿನ್ನೋದಕ್ಕಾಗಲ್ವ, ಟೈಮ್ ಆಗಿದೆ ತಾನೇ, ಹೋಗಿ ಬೇಗ ತಿಂದ್ಬಿಟ್ಟು ಹೋಗಿ ಅಂತ ಹೇಳಿ ಹೇಳ್ತಿರ್ಬೇಕು. ಇಲ್ಲ ಕಣೆ, ಇವತ್ತು ನೀನೇ ತಿನ್ನಿಸ್ಬೇಕು ಅಂತೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು, ನಾನು ಹೋಗ್ಬಿಟ್ಟು ತೊಗೊಂಬರ್ತೀನಿ, ನೀವು ರೆಡಿ ಆಗ್ತೀರಿ ಅಂತ ಹೇಳ್ತಾ ಇರ್ತಾಳೆ. ಸರಿ ಅಂತ ಅವನು ಕೂಡ ರೆಡಿ ಆಗ್ತಿರ್ಬೇಕಾದ್ರೆ ಈ ಕಡೆ ಮಂಚದ ಕೆಳಗಡೆ ರೋಹಿಣಿ ಕೂಡ ಸಿಗಾಕೋಬಿಟ್ಟಿರ್ತಾಳೆ. ಅವಳು ಕೂಡ ಫೋನಲ್ಲಿ ವೀಡಿಯೋಸ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಸರ್ಕಸ್ ಆಡ್ತಾ ಇರ್ತಾಳೆ. ಆದರೆ ಏನು ಮಾಡಿದ್ರು ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಈ ಕಡೆ ಸೂರ್ಯ ಕೂಡ ರೆಡಿ ಆಗ್ತಾನೆ ಇರ್ತಾನೆ. ರೆಡಿಯಾಗಿ ನಿಂತ್ಕೊಂಡಿರ್ಬೇಕಾದ್ರೆ ಈ ಕಡೆ ರೋಹಿಣಿಗೆ ಆ ವೀಡಿಯೋ ಸಿಕ್ಕಿರುತ್ತೆ. ಅವಳು ಕೂಡ ಅಲ್ಲಿ ಡಿಲೀಟ್ ಮಾಡಬೇಕನ್ನೋ ಅಷ್ಟರಲ್ಲಿ ಅವಳ ಫೋನು ಸ್ವಿಚ್ ಆಫ್ ಆಗಿಬಿಟ್ಟಿರುತ್ತೆ. ಅಯ್ಯೋ, ಇದೇ ಟೈಮಲ್ಲಿ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿದೆಯಲ್ಲ, ಏನು ಮಾಡೋದು ಅಂತ ಹೇಳಿ ಅವಳು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಅದು ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡಿರ್ತಾರೆ. ಅದೇ ಟೈಮ್ಗೆ ಮೀನಾ ಬೇಗ ಬಾರೇ, ನಾನು ರೆಡಿ ಆದೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ರೋಹಿಣಿ ಎಲ್ಲಿದ್ಯಾ ನೀನು ಅಂತ ಹೇಳಿ ಈ ಕಡೆ ಕೂಗ್ತಾ ಇರ್ತಾನೆ. ಮನೋಜ್ ಕೂಡ ಹಾಲಲ್ಲಿ ಕೂತ್ಕೊಂಡು ಕೂಗ್ತಿರ್ಬೇಕಾದ್ರೆ ಅಪ್ಪ ಒಂದು ನಿಮಿಷ ನಿಂತ್ಕೊ ಅಂತ ಹೇಳ್ತಾರೆ. ರೋಹಿಣಿನ ನೋಡ್ದ ನೀನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ನಿನ್ನ ಹೆಂಡ್ತಿ ನೀನು ಹುಡುಕ್ಬೇಕು, ನನ್ನನ್ನು ಕೇಳಿದ್ರೆ ನಾನು ಎಲ್ಲಿಂದ ಹೋಗಿ ಹುಡ್ಕೊಂಡು ಬಂದು ಕರ್ಕೊಂಬರಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೇನೋ ನಿಜಾನೇ, ಸರಿ ಆಯಿತು, ಅವಳೇನಾದರೂ ಸಿಕ್ಕಿದ್ರೆ ನನಗೆ ಕಳಿಸು ಅಂತೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ, ನಿನಗೇನು ತಲೆ ಕೆಟ್ಟಿದ್ಯಾ, ಅಲ್ಲ ನಿನ್ನ ಹೆಂಡ್ತಿ ನೀನು ಹುಡ್ಕೋಬೋದು, ನನಗೆ ಹೇಳ್ತಿಲ್ಲ, ನಿಂಗೆ ನಾಚಿಕೆ ಆಗಲ್ವಾ ನಿನಗೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಅಪ್ಪ ಯಾರಿಗೆ ಸಿಕ್ಕಿದ್ರೇನೋ ಅವಳು ಇದ್ದರೆ ಕರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಿನ್ನ ಕೈಲಿ ಹೇಳೋದಕ್ಕಾಗ ದೊಡ್ಡ ಸೋಂಬೇರಿ ನನ್ನ ಮಗ ನೀನು ಅಂತೇಳಿ ಬೈತಾ ಇರ್ತಾನೆ ಅವರಪ್ಪ. ಅಪ್ಪ ಒಂದು ನಿಮಿಷ ನಿಂತ್ಕೊ ಅಂತ ಕೇಳ್ತಿರ್ಬೇಕಾದ್ರೆ ಯಾಕೋ ಅಂತ ಕೇಳಿದಾಗ ಅಪ್ಪ ನನಗೊಂದು 300 ರೂಪಾಯಿ 500 ರೂಪಾಯಿ ಇದ್ದರೆ ಕೊಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. 500 ರೂಪಾಯಿ, ಹಾಂ ನೀನು ದೊಡ್ಡ ಬಿಸ್ನೆಸ್ ಮಾಡ್ಕೊಂಡು ನಿನ್ನ ಹತ್ರ 500 ರೂಪಾಯಿ ಚೇಂಜ್ ಇರಲ್ವಾ ಅಂತೇಳಿ ಕೇಳ್ತಿರ್ಬೇಕಾದ್ರೆ ಹಾಗೇನಿಲ್ಲಪ್ಪ, ನನಗೆ ಸ್ವಲ್ಪ ಅರ್ಜೆಂಟ್ ಇದೆ ಬೇಕು ಅಂತ ಕೇಳಿದಾಗ ನನ್ನ ಹತ್ರ ಬರೀ 300 ರೂಪಾಯಿ ಇದೆ ಅಷ್ಟೇ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ 300 ರೂಪಾಯಿನ ಬೇಡ ಬಿಡು ಅಂತ ಹೇಳಿ ಹೇಳ್ತಿರ್ತಾನೆ. ಅದಕ್ಕೇ ಅಲ್ಲ ನನಗೆ 300 ರೂಪಾಯಿ ಆದ್ರೂ ಪರವಾಗಿಲ್ಲ ಕೊಡು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಅಲ್ಲ ಕಣೋ ನೀನು ದೊಡ್ಡ ಬಿಸ್ನೆಸ್ ಮ್ಯಾನು, ನಾನು ರಿಟೈರ್ಡ್ ಆಗಿ ಮೂಲೆಯಲ್ಲಿ ಕೂತಿರೋವನು, ನನ್ನ ಹತ್ರ ಬಂದು ಕೇಳ್ತೀರ, ನಿಂಗೆ ನಾಚಿಕೆ ಆಗಲ್ವಂತ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಅಪ್ಪ ನಿಂಗೆ ಕೊಡೋದಿದ್ರೆ ಕೊಡು, ಇಲ್ಲಾಂದರೆ ಬಿಡು ಹೋಗು ಅಂತೇಳಿ ಈ ಕಡೆ ಅವ್ರ ಅಪ್ಪನ ಕಳಿಸ್ತಾನೆ. ಈ ಕಡೆ ಸೂರ್ಯ ಕೂಡ ಮೀನನ್ನು ಕಾಯ್ತಾ ಇರಬೇಕಾದ್ರೆ ಏ ಸೂರ್ಯ ಸೂರ್ಯ ಬಾಯಿಲಿ ಅಂತ ಹೇಳ್ಬಿಟ್ಟು ಈ ಕಡೆ ಮನೋಜ್ ಕೂಡ ಕರೀತಾ ಇರ್ತಾನೆ. ಏ ಏನೋ ನನ್ನ ಯಾಕೋ ಕರಿತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಮನೋಜ್ ಕೇಳಿದಾಗ ಸೂರ್ಯ ಕೇಳ್ತಾನೆ. ಅದಕ್ಕೆ ನನ್ನ ಹೆಂಡ್ತಿ ನೋಡ್ದ ಅಂತ ಕೇಳಿದಾಗ ನಿನ್ನ ಹೆಂಡ್ತಿ ನಾನು ಯಾಕೆ ನೋಡಬೇಕು ಅಂತ ಕೇಳ್ತಾನೆ. ಅಲ್ಲ ಕಣೋ, ಮೀನನ್ ಜೊತೆ ನೀನು ರೂಮಲ್ಲಿ ಮಾತಾಡ್ಕೊಂಡು ಕೂತಿದ್ದಾಳ ಅಂತ ಕೇಳ್ತಿರ್ಬೇಕಾದ್ರೆ ಮೀನನ್ ಜೊತೆ ಅವಳು ಮೂರು ರೂಮಲ್ಲಿ ಮಾತಾಡ್ಕೊಂಡು ಕೂತಿಲ್ಲ, ನಿನ್ಗೆ ಬೇಕಿದ್ರೆ ಹೋಗಿ ಹುಡ್ಕೋ, ನನ್ನ ಹೆಂಡ್ತಿ ಜೊತೆ ಅವಳು ಯಾಕಿರ್ತಾಳೆ ಅಂತೇಳಿ ಹೇಳ್ತಾ ಇರ್ತಾನೆ. ಅದಕ್ಕೆ ಅಲ್ಲ ಕಣೋ, ಕೇಳಿದ್ದಕ್ಕೆ ಕೇಳಬೇಕು, ಅದು ಬಿಟ್ಟು ಪುರಾಣ ಎಲ್ಲ ಮಾಡ್ತೀನಿ ನನ್ನ ಮಗ ಬೇರೆ ಅಂತೇಳಿ ಮನೋಜ್ ಬೈಕೊತಾ ಇರ್ತಾನೆ. ಆಯ್ತು, ಕೊನೆಗೂ ತಂದ ಬಾಯ್ ತಿನ್ನಿಸ್ಬಾ ನನಗೆ ಅಂತೇಳಿ ಹೇಳ್ತಾ ಇರ್ತಾನೆ. ಅಲ್ಲ ರೀ, ನೀವೇನು ಚಿಕ್ಕ ಮಕ್ಕಳು ತಿನ್ಸೋದಕ್ಕಾಗತ್ತಾ, ನೀವು ತಿನ್ನೋದಕ್ಕಾಗಲ್ವಾ ಅಂತೇಳಿ ಕೇಳ್ತಿರ್ಬೇಕು. ಇವಾಗೇನು ತಿನ್ನಿಸ್ತೀಯ ಇಲ್ವಾ ಅಂತ ಹೇಳಿ ಅವಳು ವೇದ ಈ ಕಡೆ ಮೀನಾ ಕೂಡ ತಿನ್ಸೋಕ್ಕೆ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇರ್ತಾಳೆ. ಅವಳು ಕೂಡ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ನಿ ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಅವಳು ಕೂಡ ತಿನ್ನಿಸ್ತಾ ಇರ್ತಾಳೆ. ನೀನು ಈ ಥರ ಎಲ್ಲ ಪೂರಿ ಸಾಗು ಎಲ್ಲ ಮಾಡ್ಕೊಂಡಿದ್ದೆ, ನನಗೆ ಹೆಂಗೆ ಅಂತ ಕೆಲಸ ಮಾಡೋಕ್ಕೆ ಮನ್ಸು ಬರುತ್ತೆ ಹೇಳು, ಹಿಂಗೆ ಆರಾಮಾಗಿ ನಿನ್ನ ಜೊತೆ ಕುತ್ಕೊಂಡು ತಿನ್ಕೊಂಡು ಆರಾಮಾಗಿರಬೇಕು ಅಂತ ಅನ್ನಿಸ್ತಾ ಇರುತ್ತೆ ಅಂತೇಳಿ ಹೇಳ್ತಾ ಇರ್ತಾನೆ.
ಅವನಿಗೆ ಬಿಕ್ಲಿಕ್ಕೆ ಬರ್ತಾ ಇರುತ್ತೆ. ಸರಿ ಸರಿ ನಿಧಾನಕ್ಕೆ ತಿನ್ನಿ, ಬಿಕ್ಲಿಸ್ಬೇಡಿ, ನೀರು ಕುಡೀರಿ ಅಂತೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು, ಇನ್ನು ಮಿಕ್ಕಿದ್ದು ನೀನು ತಿನ್ಕೊ, ನನಗೆ ಟೈಮ್ ಆಯಿತು, ನಾನು ಫೋನ್ ಚಾರ್ಜ್ಗೆ ಹಾಕಿದ್ದೀನಿ, ಫೋನ್ ತೊಗೊಂಡು ಹೋಗ್ತೀನಿ ಅನ್ನೋ ಅಷ್ಟರಲ್ಲಿ ಫೋನ್ ಇಲ್ಲ ರೀ, ಫೋನ್ ಚಾರ್ಜಿಗೆ ಹಾಕಿದ್ರೆ ಬರೀ ವಯರ್ ಇದೆ, ಫೋನ್ ಇಲ್ಲ ಅಂತೇಳಿ ಮೀನಾ ಹೇಳ್ತಾ ಇರ್ತಾಳೆ. ಇಲ್ಲ ಕಣೆ, ನಾನು ಇಲ್ಲೇ ಚಾರ್ಜ್ಗೆ ಹಾಕಿದ್ದೆ, ಫೋನ್ ಬೇರೆ ಕಾಣ್ತಿಲ್ಲ, ಎಲ್ಲೋಯ್ತು ಅಂತೇಳಿ ಈ ಕಡೆ ಸೂರ್ಯ ಕೂಡ ಬೆಡ್ ಮೇಲೆಲ್ಲನೂ ಹುಡುಕ್ತಾ ಇರ್ತಾನೆ. ಅವನು ಕೂಡ ಹಾಸಿಗೆ ದಿಂಬು ಎಲ್ಲ ಎತ್ತಿ ನೋಡ್ತಾ ಇರ್ತಾನೆ. ಇಲ್ಲ ಇಲ್ಲೇ ಫೋನ್ ಇತ್ತಲ್ಲ, ಎಲ್ಲೋಯ್ತು, ಮೀನಾ ಇದ್ದಳು, ಒಂದು ನಿಮಿಷ ಇರಿ ನಾನು ಹೋಗ್ಬಿಟ್ಟು ಅಲ್ಲೋಗಿ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಮೀನಾ ಕೂಡ ಹೋಗ್ತಾ ಇರ್ತಾಳೆ. ಮನೋಜ್ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಈ ಕಡೆ ಹಾಸಿಗೆ ಈ ಕಡೆ ದಿವಾನ್ ಕಾಟ್ ಹತ್ರ ಹೋಗ್ಬಿಟ್ಟು ಅವಳು ಕೂಡ ಮೀನಾ ಎಲ್ಲನೂ ಚೆಕ್ ಮಾಡ್ತಿರ್ತಾಳೆ. ಈ ಕಡೆ ಅದೇ ಟೈಮ್ಗೆ ಈ ಕಡೆ ಅವರ ಅಪ್ಪ ಕೂಡ ಬರ್ತಾರೆ ಮನೋಜ್ ಹತ್ರ, ನಿನ್ಗಿನ್ನೂ ರೋಹಿಣಿ ಸಿಕ್ಕಿಲ್ವೇನೋ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಏನಮ್ಮ ಹುಡುಕ್ತಿದ್ಯಾ ನೀನು ಇಲ್ಲಿ ಅಂತ ಕೇಳಿದಾಗ, ನನಗೆ ಅಲ್ಲ ಅವ್ರದ್ದು ಫೋನ್ ಎಲ್ಲೋ ಕಳೆದೋಗ್ಬಿಟ್ಟಿದೆ ಅಪ್ಪ, ಅದಕ್ಕೆ ಹುಡುಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾ ಇರ್ತಾಳೆ. ನಾನು ಕಳೆದೋಗಿರೋದನ್ನ ಹುಡ್ಕೋದಕ್ಕೆ ಎಲ್ಲರೂ ಇರ್ತಾರೆ, ನಾನು ಕೇಳಿದಾಗ ಯಾರೂ ಬರೋದೇ ಇಲ್ಲ ಅಂತೇಳಿ ಮನೋಜ್ ಕೂಡ ಬೈಕೊತಾ ಇರ್ತಾನೆ. ಈ ಕಡೆ ಸೂರ್ಯನೂ ಕೂಡ ಬಂದು ಹುಡುಕ್ತಾ ಇರ್ತಾನೆ. ಏನೋ ಎಲ್ಲೋ ಹೋಯ್ತು ಫೋನ್ ಅಂತ ಕೇಳಿದಾಗ, ಇಲ್ಲಪ್ಪ ಫೋನ್ ಚಾರ್ಜಿಗೆ ಹಾಕ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದೆ, ಇವಾಗ ನೋಡಿದ್ರೆ ಫೋನೇ ಕಾಣ್ತಿಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಕೂಡ ಹೇಳ್ತಾ ಇರ್ತಾನೆ. ಅಲ್ಲೇ ಎಲ್ಲಾದರೂ ಬಿಟ್ಟಿರ್ತೀಯ ನೋಡು ಹೋಗು ಅಂತ ಕೇಳಿದಾಗ, ಇಲ್ಲಪ್ಪ ನನಗೆ ಚೆನ್ನಾಗಿ ನೆನಪಿದೆ ಅಂತೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ದಿವಾನ್ ಕಾಟಿಂದ ಕೆಳಗಡೆ ಸಿಗಾಕೊಂಡಿದ್ದು ರೋಹಿಣಿ ಕೂಡ ಅಲ್ಲಿ ಫೋನ್ ಇಟ್ಬಿಟ್ಟು ಅವಳು ಕೂಡ ತಪ್ಪಿಸ್ಕೊಂಡು ಓಡಿ ಬಂದುಬಿಡ್ತಾಳೆ. ಅಪ್ಪ ಈ ಮನೋಜನ ಕಾಟ ತಡೆಯೋದಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲ ಕಣೋ ಮನೋಜ, ನಿನ್ಗೆ ಏನೋ ಬೇಕಿತ್ತು ಅಂದಾಗ, ರೋಹಿಣಿ ಸಿಗ್ತಿಲ್ಲ ಅಮ್ಮ, ರೋಹಿಣಿ ಹುಡುಕಿ ಹುಡುಕಿ ಸಾಕಾಯ್ತು ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಈ ಕಡೆಯಿಂದ ರೋಹಿಣಿ ಕೂಡ ಎಂಟ್ರಿ ಆಗ್ತಾಳೆ. ಎಲ್ಲಮ್ಮ ಹೋಗ್ಬಿಟ್ಟಿದೆ ನೀನು ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಜೀವ ತಡ್ಬಡಿಸ್ತಾ ಐತೆ ನೋಡು ಹೋಗು ಅಂತ ಹೇಳ್ಬಿಟ್ಟು ಅವರಪ್ಪ ಅವ್ರ ಮಾವ ಹೇಳ್ತಾ ಇರ್ತಾರೆ. ಎಲ್ಲೋಗಿದ್ರಿ ಅಂತ ಕೇಳ್ತಿರ್ಬೇಕಾದ್ರೆ, ಏನಿಲ್ಲ ಒಂದು ಸ್ವಲ್ಪ ಫೋನ್ ಇತ್ತು, ಫೋನಲ್ಲಿ ಮಾತಾಡ್ತಿದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಅವಳು ಕೂಡ. ರೋಹಿಣಿ ಬಾ ಇಲ್ಲಿ, ಎಲ್ಲೋಗಿದ್ದೆ ನೀನು, ಹುಡುಕಿ ಹುಡುಕಿ ನನಗೆ ಸಾಕಾಯಿತು, ಕಾಲು ಗಂಟೆಯಿಂದ ಹುಡುಕ್ತಾ ಇದ್ದೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನು ಹುಡುಕ್ತಾ ಇದ್ರಿ ಅಂತ ಕೇಳಿದಾಗ, ನನಗೊಂದು ಲೋಟ ನೀರು ಬೇಕಿತ್ತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಲ್ಲ ಕಣೋ ಮನೋಜ, ಕಾಲು ಗಂಟೆಯಿಂದ ಒಂದು ಲೋಟದ ನೀರಿಗೋಸ್ಕರ ಒದಾಡ್ತಿದ್ದ ನೀನು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಅಮ್ಮ ನಿನ್ನ ಹತ್ರ ನೀನು ಆಮೇಲೆ ಮಾತಾಡ್ತೀನಿ, ಸುಮ್ಮನೆ ಇರೋ ನೀನು, ನೀನು ಹೋಗ್ಬಿಟ್ಟು ರೋಹಿಣಿ ನೀರು ತೊಗೊಂಬ ಅಂತೇಳಿ ರೋಹಿಣಿನ ಕಳಿಸ್ತಾನೆ. ಒಂದು ನಿಮಿಷ ನೀನು ಹೋಗ್ಬಿಟ್ಟು ರೂಮಲ್ಲಿ ಚೆಕ್ ಮಾಡು, ಆವಾಗ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅವರಪ್ಪ ಸೂರ್ಯನ ಕಳಿಸ್ತಾರೆ. ಈ ಕಡೆ ಮೀನನ್ನು ಕೂಡ ಹೋಗ್ಬಿಟ್ಟು ಎಲ್ಲ ಕೂಡ ಚೆಕ್ ಮಾಡ್ತಾ ಇರ್ತಾಳೆ. ಆವಾಗ ದಿಂಬಡಿಲಿ ಫೋನ್ ಇಟ್ಬಿಟ್ಟು ರೋಹಿಣಿ ಹೋಗಿರ್ತಾಳೆ. ಬನ್ನಿರಿ ಇಲ್ಲಿ ಬನ್ನಿ, ನೋಡೋದಕ್ಕಾಗಲ್ವ ನಿಮ್ಮ ಕಣ್ಬಿಟ್ಟು, ಫೋನ್ ಇಲ್ಲೇ ಬಿಟ್ಟಿದ್ದೀರಾ, ಅಲ್ಲೆಲ್ಲ ಹುಡುಕಂಗೆ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು ಮೀನಾ ಸೂರ್ಯಂಗೆ ಬೈತಾ ಇರ್ತಾಳೆ. ಇಲ್ಲ ಕಣೆ, ನಾನು ಇಲ್ಲೆಲ್ಲ ಹುಡುಕ್ಬಿಟ್ಟೆ ಹೋಗಿದ್ದೆ, ಅದು ಹೆಂಗೆ ಫೋನ್ ಇಲ್ಲಿಗೆ ಬಂದು ಸಿಕ್ತು ಅಂತ ಹೇಳಿ ಅವನು ಕೂಡ ಕನ್ಫ್ಯೂಸ್ ಆಗಿರ್ತಾನೆ. ಈ ಕಡೆ ಮೀನಾ ಅಡುಗೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಸೂರ್ಯ ಕೂಡ ಬರ್ತಾನೆ. ಯಾಕೆ ಇಷ್ಟೊಂದು ಟೆನ್ಷನಲ್ಲಿದ್ಯಾ, ಏನಾಯಿತು ಅಂತ ಕೇಳಿದಾಗ, ಏನಿಲ್ಲ ರೀ, ನನಗೆ ಜಾತಕ ಸರಿ ಇಲ್ಲ ಅಂತ, ನನಗೆ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿಯವರು ಹೇಳಿದ್ರು. ಹಂಗೆ ಅವರು ಕೂಡ ಬೇರೆಯವರು ಕೂಡ ಕೇಳಿದಾಗ ಅವರು ಕೂಡ ಹಾಗೆ ಹೇಳಿದ್ರು. ಅದಕ್ಕೆ ಅವರು ಏನೋ ಒಂದು ಪರಿಹಾರ ಹೇಳಿದ್ದಾರೆ ಅಂತೇಳಿ ಹೇಳ್ತಿರ್ತಾರೆ. ಪರಿಹಾರನ ಏನು ಹೇಳಿದ್ರು ಅವರು ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ, ಇಲ್ಲ ರೀ ಜ್ಯೋತಿಷ್ರು ಹೇಳಿದ್ರು ನೀನು ಕಳಸನ ಇಟ್ಟು ಅಕ್ಕಪಕ್ಕ ಗೊಂಬೆಗಳನ್ನ ಇಟ್ಟು ಪೂಜೆ ಮಾಡು, ಆಗ ನಿಂಗೆ ಒಳ್ಳೇದಾಗುತ್ತೆ, ಶ್ರೇಷ್ಠ ಆಗುತ್ತೆ ಅಂತೆಲ್ಲ ಈ ಥರ ಎಲ್ಲ ಹೇಳಿದ್ದಾರೆ ನನಗೆ ಜ್ಯೋತಿಷ್ರು ಅಂತ ಹೇಳಿ ಈ ಕಡೆ ಮೀನಾ ಕೂಡ ಎಲ್ಲನೂ ಹೇಳ್ತಾ ಇರ್ತಾಳೆ. ಅದಕ್ಕೆ ಈ ಕಡೆ ಸೂರ್ಯ ಇದ್ದನು, ಹೋ ಈ ಥರ ಎಲ್ಲ ಹೇಳಿದ್ರೆ ಸರಿ ಆಯಿತು, ಮನೇಲೇ ಗೊಂಬೆ ಇಟ್ಟು ಕಳಸ ಇಟ್ಟು ಏನೇನು ಹೇಳಿದಾರೆ ಅದನ್ನೆಲ್ಲ ನೀನು ವ್ರತ ಎಲ್ಲ ಮಾಡು, ವ್ರತ ಮಾಡೋಕ್ಕೆ ಹೇಳಿದಾರಲ್ಲ 3 ದಿನ, ಅದನ್ನೆಲ್ಲ ಮಾಡು ನೀನು ಅಂತೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ ಮಾಡೋದಕ್ಕಲ್ಲ ರೀ ಈ ಕಡೆ ಅತ್ತೆ ಏನಾದರೂ ಅಂದ್ಬಿಟ್ರೆ ಅಂತೇಳಿ ಅಂತಿರ್ತಾಳೆ. ನೀನು ಹೇಳೋದೇನೋ ನಿಜ, ಸಕ್ಕರೆ ಏನಾದರೂ ಅಂತಿರ್ತಾರೆ, ಸರಿ ಬಾ ಹೋಗ್ಬಿಟ್ಟು ನಮ್ಮ ಹೋಮ್ ಮಿನಿಸ್ಟ್ರನ್ನ ಹೋಗಿ ಕೇಳೋಣ ಅಂತೇಳಿ ಹೇಳ್ತಿರ್ತಾನೆ. ಹೋಮ್ ಮಿನಿಸ್ಟರ್ ಯಾರು ಅಂತ ಹೇಳಿದಾಗ, ಅಯ್ಯೋ ಅಪ್ಪನ ಹತ್ರ ಇದನ್ನೆಲ್ಲ ಹೋಗಿ ಹೇಳೋಣ, ಅವ್ರೇನಾದರೂ ಒಂದು ಪ್ಲ್ಯಾನ್ ಕೊಡ್ತಾರೆ ಅಂತೇಳಿ ಸೂರ್ಯ ಹೇಳ್ತಾನೆ. ಸರಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಹೋದಾಗ ಅವ್ರ ಮಾವಂಗೆ ನೀರು ತೊಗೊಂಡು ಹೋಗಿ ಕೊಡ್ತಾಳೆ. ಅದಕ್ಕೆ ನಿಂಗೆ ಯಾಕೋ ಈ ಥರ ಇದೆ, ಯಾಕೋ ನಿನಗೇನು ಬುಕ್ಕಿಂಗ್ ಸಿಕ್ಕಿಲ್ವ ಅಂತ ಕೇಳಿದಾಗ, ಅಯ್ಯೋ ಅಪ್ಪ ನನಗೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೆ ನಾನು ಎಲ್ಲೂ ಹೋಗಿಲ್ಲ ಅಂತೇಳಿ ಸೂರ್ಯ ಹೇಳ್ತಿರ್ತಾನೆ. ನೀನು ಬಿಡು ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅಲ್ಲ ನೀನು ಯಾಕೆ ಬಂದು ನಿಂತಿದ್ಯಾ, ನನ್ನ ಮೀನನ್ನು ಕರೆದಿದ್ದು ನೀರು ತೊಗೊಂಬ ಅಂತ, ನೀನು ಯಾಕಿದ್ಯಾ ಅಂತ ಕೇಳಿದಾಗ, ಅಯ್ಯಪ್ಪ ನಿಮ್ಮ ಹತ್ರ ಏನೋ ಹೇಳಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ಹೌದಾ, ಏನು ವಿಷಯ ಹೇಳು ಅಂತ ಕೇಳಿದಾಗ, ಏನಿಲ್ಲ ನನಗೆ ಟೈಮ್ ಸರಿ ಇಲ್ಲ ಅಂತ ರೋಹಿಣಿಯವರು ಯಾರೋ ಜಾತಕ ಹಾಕಿ ತೋರಿಸಿದ್ದಾರೆ, ಅವ್ರು ಅದಕ್ಕೆ 3 ದಿನ ನನಗೆ ವ್ರತ ಮಾಡಿಬಿಟ್ಟು ಗೊಂಬೆನ ಇಟ್ಟು ಪೂಜೆ ಮಾಡಿ ಅಂತೆಲ್ಲ ಹೇಳ್ತಾರೆ, ಕಳಸ ಇಟ್ಟು, ಅದಕ್ಕೇ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಮೀನಾ ಎಲ್ಲನೂ ಹೇಳ್ತಾ ಇರ್ತಾಳೆ. ಅದು ಒಳ್ಳೇದೇ ನಮ್ಮ ಮನೆಗೂ ಒಳ್ಳೇದಾಗುತ್ತೆ, ನಿನಗೂ ಒಳ್ಳೇದಾಗುತ್ತೆ, ನೀನು ವ್ರತ ಬೇರೆ ಮಾಡಬೇಕು ಅಂದ್ಕೊಂಡಿದ್ದೆ ಮಾಡು ಅಂತ ಅಂದಾಗ, ಅಲ್ಲ ಅತ್ತೆ ಏನಾದರೂ ಅಂತಾರೆ ಅಲ್ವಾ ಅಂತ ಅಂದಾಗ, ಅದೇನೋ ನಿಜ ಬಿಡು, ಮೊದಲೇ ಅವಳಿಗೆ ನೀವೇನು ಮಾಡಿದ್ರು ಅವಳಿಗೆ ಆಗೋದಿಲ್ಲ, ಇನ್ನು ಇದನ್ನೆಲ್ಲ ಮಾಡ್ತೀನಿ ಅಂದರೆ ಅವಳಿಗೆ ಸಹಿಸೋದಿಲ್ಲ ಅಂತೇಳಿ ಹೇಳ್ತಿರ್ಬೇಕಾದ್ರೆ ಶಾಂತಿ ಹಾಗೂ ರೋಹಿಣಿ ಬರ್ತಾರೆ. ಇವಾಗ ಈ ಟೈಮ್ ಚೆನ್ನಾಗಿದೆ ಅತ್ತೆ, ಅವನು ತುಂಬ ಟಾಪಲ್ಲಿ ಬರ್ತಾರೆ ಮನೋಜರು ಅಂತ ಅಂದಾಗ, ಹೌದೌದು ಅವ್ನು ತುಂಬ ಟಾಪಲ್ಲಿ ಬರಬೇಕು ಅಂತೇಳಿ ಈ ಕಡೆ ಶಾಂತಿನೂ ಕೂಡ ಹೇಳ್ತಿರ್ತಾಳೆ. ಅಯ್ಯೋ ರೀ ನೀವು ಯಾವಾಗ ಬಂದ್ರಿ ಅಂತ ಹೇಳ್ಬಿಟ್ಟು ಅವ್ರ ಗಂಡನ ಕೇಳ್ತಿರ್ಬೇಕಾದ್ರೆ, ನೀನು ಇವಾಗ ತಾನೇ ಹೇಳ್ತಿದ್ದಾರೆ ಟಾಪಲ್ಲಿ ಬರಬೇಕು ಅಂತ, ಆವಾಗಲೇ ಬಂದೆ ಅಂತೇಳಿ ಅವನು ಕೂಡ ಹೇಳ್ತಾ ಇರ್ತಾನೆ. ಅದಕ್ಕೇನೆ ನಿನಗೆ ಸುಮ್ಮನೆ ಇರೋದಕ್ಕಾಗಲ್ವೇನೋ, ಏನೋ ಒಂದು ಮಾತಾಡ್ತಾನೆ ಇರ್ತೀಯಲ್ವ ನೀನು ಅಂತ ಹೇಳಿ ಈ ಕಡೆ ಸೂರ್ಯಂಗೆ ಬೈತಾ ಇರ್ತಾಳೆ. ನಾನೇನು ಮಾತಾಡಿಲ್ಲ, ಇರೋದನ್ನೇ ಹೇಳ್ದೆ ಬಿಡು ಅಂತ ಹೇಳ್ತಾ, ಅಪ್ಪ ತಂದೆ ನೀನು ಮಾತಾಡಲೇ ಬೇಡ, ನೀನು ಮಾತಾಡಿದ್ರೆ ಸಾಕು ನಂಗೆ ತಲೆನೇ ನೋವು ಬಂದುಬಿಡುತ್ತೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಶಾಂತಿ ಅವರೇ ಬರ್ತೀರ ಒಂದು ನಿಮಿಷ ಅಂತ ಕೇಳಿದಾಗ, ಏನು ಇಷ್ಟೊಂದು ಮರ್ಯಾದೆ ಕೊಟ್ಟು ಕರಿತಿದ್ದೀರಾ, ಪರವಾಗಿಲ್ಲ ಅಲ್ಲೇ ಕೂತ್ಕೊಳ್ಳಿ, ನಾನು ನಿಂತ್ಕೊಂಡೆ ಕೇಳಿಸ್ಕೊತೀನಿ ಹೇಳಿ ಅಂತ ಅಂತಿರ್ಬೇಕಾದ್ರೆ, ಅದಕ್ಕೆ ಈ ಕಡೆ ಅವ್ರ ಗಂಡ ಹೇಳ್ತಿರ್ತಾನೆ, ಏನಿಲ್ಲ ಈ ಕಡೆ ಮೀನಾ ಒಂದು 3 ದಿನ ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ಅವಳು ದೇವ್ರು ಕೂರಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ದಾಳೆ, ಏನಂತೀಯ ನೀನು ಅದಕ್ಕೆ ಅಂತ ಕೇಳ್ತಿರ್ಬೇಕಾದ್ರೆ, ಓಹೋ ಹೋ ಇದಕ್ಕೆ ನಾನು ಮರ್ಯಾದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೇ ಇವಾಗೇನು ಅವಳು ವ್ರತ ಮಾಡಬೇಕು ಅಂತ ಅಂದ್ಕೊಂಡಿದ್ದಾಳೆ, ನಿನಗೇನು ಅನಿಸುತ್ತೆ ಅದನ್ನು ಹೇಳು ಅಂತ ಅಂದಾಗ, ಇಲ್ಲ ಯಾವುದೇ ಕಾರಣಕ್ಕೂ ನಾನು ವ್ರತ ಮಾಡೋದಕ್ಕೆ ಬಿಡಲ್ಲ, ಅವಳು ದೇವ್ರನ್ನ ಕೂರ್ಸೋದಕ್ಕೆ ಬಿಡಲ್ಲ ಅಂತೇಳಿ ಈ ಕಡೆ ಶಾಂತಿ ಹೇಳ್ತಿರ್ತಾಳೆ. ಅಲ್ಲ ಕಣೆ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ತಾನೇ ಅವಳು ಮಾಡ್ತಿರೋದು, ಒಳ್ಳೇದಾಗೋದಕ್ಕೆ ಮನೇಲಿ ಜಾಗ ಇದೆ, ಮನೆ ತುಂಬ ಜಾಗ ಮಾಡ್ದಿರೋ ಥರ ಗಂಡ ಹೆಂಡ್ತಿ ಮಾಡಿದ್ದಾರೆ, ಎಲ್ಲಿ ವ್ರತ ಕೂರಿಸ್ತಾಳೆ, ಎಲ್ಲಿ ವ್ರತ ಮಾಡ್ತಾಳೆ, ದೇವರೆಲ್ಲಿ ಕೂರಿಸ್ತಾರೆ ಅಂತೇಳಿ ಹೇಳ್ತಿರ್ಬೇಕಾದ್ರೆ, ಅವಳು ಮನೆಯವರಿಗೆಲ್ಲರಿಗೂ ಒಳ್ಳೇದು ಮಾಡ್ತಿದ್ದಾಳೆ. ಈಗ ದೊಡ್ಡ ಮಗ ಯಾರು, ಮನೋಜ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಿರ್ತಾಳೆ. ಹಂಗಂದ್ಮೇಲೆ ಒಳ್ಳೆ ದಾರಿಗೆ ಆಗಬೇಕು ಮನೋಜಂಗೆ ಅಲ್ವಾ.
ಟಾಪಲ್ಲಿ ಯಾರಿಗೆ ಬರಬೇಕಾಗಿರೋದು ಯಾರು? ಮನೋಜ್ಗೆ. ಮಕ್ಕಳು ಫಸ್ಟ್ ಯಾರಿಗೆ ಆಗಬೇಕಾಗಿರೋದು? ಮನೋಜಂಗೆ. ಹಂಗಿದ್ಮೇಲೆ ಎಲ್ಲ ಮನೋಜಂಗೆ ಆಗಬೇಕು ಅಂದಮೇಲಿಂದ ಅವಳು ವ್ರತ ಮಾಡಿದ್ರೆ ಮನೋಜಂಗೆ ಒಳ್ಳೇದಾಗುತ್ತೆ ತಾನೇ ಅಂತ ಹೇಳ್ಬಿಟ್ಟು ಈ ಕಡೆ ಅವ್ರ ಮಾವ ಅವಳಿಗೆ ಶಾಂತಿಗೆ ಬುದ್ಧಿ ಹೇಳ್ತಾ ಇರ್ತಾರೆ. ಅವಳು ವ್ರತ ಮಾಡಿ 3 ದಿನ ವ್ರತ ಮಾಡಿ ಶಾಂತಿ, ಆಮೇಲೆ ಮನೋಜಂಗೆ ಒಳ್ಳೇದಾಗಬೇಕು ತಾನೇ, ಹಂಗೆ ಈ ಮನೆಗೂ ಒಳ್ಳೇದಾಗುತ್ತೆ, ಹಂಗಿಂದ್ಮೇಲೆ ನಿನ್ನ ಮಗ ಫುಲ್ ಟಾಪಲ್ಲಿ ಬರ್ತಾನೆ, ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತಾನೆ ಅಂತ ಹೇಳ್ಬಿಟ್ಟು ತಲೆಗೆ ತುಂಬ್ತಾ ಇರ್ತಾನೆ. ಇದನ್ನು ಕೇಳಿಸ್ಕೊಂಡು ಶಾಂತಿನೂ ಕೂಡ ಹೌದೌದು ನನ್ನ ಮಗ ತುಂಬ ಟಾಪಲ್ಲಿ ಬರಬೇಕು ಅಂತ, ತುಂಬ ಒಳ್ಳೇದಾಗಬೇಕು ಅಂತೇಳಿ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಈ ವ್ರತ ನೀನೇ ಮಾಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಶಾಂತಿನೂ ಕೂಡ ಅಯ್ಯೋ ಅತ್ತೆ ನನ್ನ ಕೈಲಿ ವ್ರತ ಮಾಡೋದಕ್ಕಾಗಲ್ಲ, ನಾನು ಈ ಕಡೆ ಪಾರ್ಲರ್ ನೋಡ್ಕೋಬೇಕು, ಈ ಕಡೆ ಬಿಸ್ನೆಸ್ ನೋಡ್ಕೋಬೇಕು, ಎಲ್ಲ ನನ್ನ ಕೈಲಿ ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನ ಕೈಲಿ ಏನೂ ಮಾಡೋದಕ್ಕಾಗಲ್ಲ ಬಿಡಮ್ಮ ಅಂತೇಳಿ ಅವ್ರ ಮಾವ ಹೇಳ್ತಾರೆ. ಅದಕ್ಕೆ ಇದನ್ನೆಲ್ಲ ಮಾಡೋದಕ್ಕೆ ಮೀನಾ ಇದ್ದಾಳಲ್ಲ ಅವಳೇ ಎಲ್ಲ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಯಿತು ನೀನೇ ಮಾಡ್ಕೊಳ್ಳೆ ಅಂತ ಹೇಳ್ಬಿಟ್ಟು ಮೀನಂಗೆ ಹೇಳ್ತಾ ಇರ್ತಾಳೆ ಶಾಂತಿನೂ ಕೂಡ. ಮಾಡೋದಕ್ಕೆ ಈ ಕಡೆ ಶಾಂತಿನೂ ಕೂಡ ಒಪ್ಕೊಂಡಿರ್ತಾಳೆ. ಇವತ್ತಿನ ಸಂಚಿಕೆಗೆ ಮುಕ್ತಾಯ ಆಯಿತು. ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.